ಹಾಯ್ ವೀಕ್ಷಕರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಮಂಡ್ಯದಲ್ಲೊಂದು ಪುರಾತನ ದೇವಾಲಯ ಶ್ರೀ ಅರ್ಕೇಶ್ವರ ಸ್ವಾಮಿ ದೇವಾಲಯ ಕಾರ್ತಿಕ ಮಾಸದ ಅಂಗವಾಗಿ ಸೋಮವಾರ ಜಾತ್ರೆ ನಡೀತಿದೆ. ಆ ಜಾತ್ರೆ ವಿಡಿಯೋ ನೋಡೋಣ ಬನ್ನಿ. ಈ ವಿಡಿಯೋ ಮುಖಾಂತರ ಆ ದೇವಾಲಯದ ಇತಿಹಾಸದ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತೀನಿ. ಒಂದು ಸಣ್ಣದ ಕತೆ ಇದೆ, ಕತೆ ಕೂಡ ತಿಳಿಸ್ತೀನಿ. ಯಾರು ವಿಡಿಯೋ ನೋಡ್ ನೋಡ್ತಾ ಇರೋರು ನಿಲ್ಲಿಸ್ಬೇಡಿ, ವಿಡಿಯೋ ಪೂರ್ತಿ ನೋಡಿ. ಇದೇ ನೋಡಿ ಈ ದೇವಾಲಯದ ಹೆಬ್ಬಾಗಿಲು ಆರ್ಚ್ ಇದೆ. ಈ ಆರ್ಚು ಮಂಡ್ಯ ಟು ಕೆಎಂ ದೊಡ್ಡಿ ರಸ್ತೆಯಲ್ಲಿದೆ. ಮಂಡ್ಯ ನಗರದ ಕೊನೆ ಭಾಗದಲ್ಲಿ ಈ ದೇವಾಲಯ ಇದೆ. ದೇವಾಲಯಕ್ಕೆ ಹೋಗುವ ಆರ್ಚ್ ಇದು. ಈ ಆರ್ಚಿಂದ ದೇವಾಲಯ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಇದೆ. ಬನ್ನಿ, ದೇವಾಲಯದ ಹತ್ರ ಹೋಗೋಣ, ಜಾತ್ರೆ ವೀಕ್ಷಣೆ ಮಾಡೋಣ. ಇದೇ ನೋಡಿ ಮಂಡ್ಯದಿಂದ ಬರುವಂತ ರಸ್ತೆ. ರಸ್ತೆಯಲ್ಲಿ ಬಂದ್ರೆ ಈ ಕಡೆ ಕೆ ಎಂ ದೊಡ್ಡಿಗೆ ಹೋಗುವಂತ ರಸ್ತೆ ಇದು. ಈ ಕೆ ಎಂ ದೊಡ್ಡಿಗೆ ಹೋಗುವ ರಸ್ತೆಯಲ್ಲಿ ದೇವಾಲಯ ಇದೆ. ವೀಕ್ಷಕ, ಈ ದೇವಾಲಯದಲ್ಲಿ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಸೋಮವಾರ, ಈ ಕಾರ್ತಿಕ ಮಾಸದಲ್ಲಿ ಎಷ್ಟು ಕಾರ್ತಿಕ ಸೋಮವಾರ ಸಿಗುತ್ತೆ ಅಷ್ಟು ಕಾರ್ತಿಕ ಸೋಮವಾರದಲ್ಲಿ ಜಾತ್ರೆ ನಡೀತದೆ. ಜಾತ್ರೆ ವಿಶೇಷವಾಗಿರ್ತದೆ. ಸುಮಾರು ಲಕ್ಷಾಂತರ ಜನ ದೇವರ ದರ್ಶನ ಮಾಡ್ತಾರೆ. ಸುತ್ತಮುತ್ತಲ ಗ್ರಾಮಸ್ಥರು ಕೂಡ ಇಲ್ಲಿ ಬಂದು ದೇವರ ದರ್ಶನ ಮಾಡ್ತಾರೆ. ಸುಮಾರು ಈ ದೇವಾಲಯ ಸಾವಿರದ ಎಂಟುನೂರು ವರ್ಷದ ಇತಿಹಾಸ ಇದೆ ಅಂತ ಹೇಳ್ತಾರೆ. ಈ ದೇವಾಲಯ ಇರೋದು ಗುತ್ತಲು ಅರ್ಕೇಶ್ವರ ನಗರ ನಗರದ ಕೊನೆ ಭಾಗದಲ್ಲಿ ದೇವಾಲಯ ಇದೆ.
ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಫ್ರೀ ಆಗಿರ್ತದೆ. ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಪೋರ್ಟ್ ಮಾಡಿದ್ರೆ ಮತ್ತಷ್ಟು ವಿಡಿಯೋಗಳನ್ನ ಹಾಕ್ಲಿಕ್ಕೆ ಹುಮ್ಮಸ್ ಬರ್ತದೆ ನಿಮಗೆ, ನಿಮ್ಮಿಂದ ಹೆಲ್ಪ್ ಆದಂಗೆ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ದೇವಾಲಯಕ್ಕೆ ಒಂದು ಪುರಾಣ ಕಥೆ ಇದೆ. ಆ ಕಥೆಯನ್ನ ತಿಳಿಸ್ತೀನಿ. ದಯವಿಟ್ಟು ಯಾರು ವಿಡಿಯೋ ಸ್ಟಾಪ್ ಮಾಡಬೇಡಿ. ಆ ಕಥೆ ಏನಪ್ಪಾ ಅಂದ್ರೆ, ಈ ದೇವಾಲಯದಲ್ಲಿ ನಲವತ್ತೆಂಟು ಜಾತಿಯ ಹಾವು ಕಡಿದ್ರೆ ಮದ್ದಿದೆ ಎಂಬ ಪ್ರತೀತಿ ಇದೆ. ಇಲ್ಲಿ ಕಾರ್ತಿಕ ಮಾಸದ ಸೋಮವಾರಗಳಲ್ಲಿ ಜಾತ್ರೆ ನಡೀತದೆ. ಈ ಜಾತ್ರೆ ದೇವಾಲಯಕ್ಕೆ ಸಾವಿರದ ಎಂಟುನೂರು ವರ್ಷದ ಇತಿಹಾಸ ಇದೆ ಎಂದು ಹೇಳ್ತಾರೆ. ಈ ಸ್ಥಳ ಮೊದಲಿಗೆ ಮತ್ತಿ ಮರದ ತೋಪಾಗಿರ್ತದೆ. ನೋಡಿ, ದೀಪಗಳು ಮಾರಾಟ ಮಾಡ್ತಾ ಇದ್ದಾರೆ, ಪೂಜೆ ಸಾಮಾನುಗಳು ಮಾರಾಟ ಮಾಡ್ತಿದ್ದಾರೆ. ನಿಲ್ಲ ಬಂದು ನೋಡಿ ಎಷ್ಟು ಚೆನ್ನಾಗಿದೆ ಹೂವಗಳು, ಹೂ ಕುಂದಗಳು ಮನೆಗೆ ಅಲಂಕಾರಕ್ಕೆ. ಯಾವ್ರವ್ರು ಸರ್? ಯಾವ್ರು? ಉಡುಪಿ. ಇವತ್ತು ಹಾಕಿರೋದು ವ್ಯಾಪಾರ? ಪರವಾಗಿಲ್ಲ ವ್ಯಾಪಾರ. ಈಗ ಹಾಕಿದ್ರ ಬೆಳಗ್ಗೆ ಹಾಕಿದ್ರ? ಈಗ ಎಲ್ಲಿ ಜಾತ್ರೆ ಆಯ್ತದ ಅಲ್ಲೆಲ್ಲ ಹಾಕ್ತೀರಾ? ಹೆಂಗೆ ಜೊತೆ ಇವು?
ನೂರು ರೂಪಾಯಿ.
ಸ್ವಲ್ಪ ಜೋರ ಮಾತಾಡಿ.
ನೂರು ರೂಪಾಯಿ ಜೊತೆ.
ನೂರು ರೂಪಾಯಿ. ನೋಡಿ ವೀಕ್ಷಕರೇ, ಮನೆ ಅಲಂಕಾರಕ್ಕೆ ಒಳ್ಳೆ ಹೂಕುಂದಗಳಿದೆ ಇಲ್ಲಿ. ಇವರು ಎಲ್ಲಾ ಜಾತ್ರೆಗಳಲ್ಲೂ ಹೂಕುಂದ ಹಾಕ್ತಾರಂತೆ ವ್ಯಾಪಾರಕ್ಕೆ.
ಯಾವ ತಕಂದ್ರು ನೂರು ರೂಪಾಯಿನ ಜೊತೆ.
ಇದು ಚಿಕ್ಕದು ಜೊತೆ ನೂರು, ಸಿಂಗಲ್ ನೂರ.
ಆ ಕಡೆ ಇಲ್ಲಿ ಪಾತ್ರೆಗಳ ವ್ಯಾಪಾರ ಆಗ್ತಾ ಇದೆ ನೋಡಿ. ಪಾತ್ರೆ ಅಂಗಡಿ ಹಾಕಿದ್ದಾರೆ
ಮೂರು ಐಟಮ್ ಮೂರು ಐಟಮ್ ಯಾವ್ದಾದ್ರು ತಗೊಳ್ಳಿ, ನೂರು ರೂಪಾಯಿ ಮೂರು, ನೂರು ರೂಪಾಯಿ ಮೂರು, ಮೂರು ಐಟಮ್ ತಗೊಳ್ಳಿ, ಯಾವ್ದಾರು ತಗೊಳ್ಳಿ, ನೂರು ರೂಪಾಯಿ ಮೂರು, ನೂರು ರೂಪಾಯಿ ಮೂರು ಪೀಸ್ ತಗೊಳ್ಳಿ, ನೂರು ರೂಪಾಯಿ ಮೂರು ಐಟಮ್, ಮೂರು ಐಟಮ್ ಯಾವ್ದಾದ್ರು ನೂರು ರೂಪಾಯಿ ಮೂರು,
ಬರಲ್ಲ ಅದು.
ನೂರು ರೂಪಾಯಿ ಮೂರು ಪೀಸ್ ತಗೊಳ್ಳಿ, ನೂರು ರೂಪಾಯಿ ಮೂರು ಐಟಮ್, ಮೂರು ಐಟಮ್ ಯಾವ್ದಾದ್ರು ತಗೊಳ್ಳಿ, ನೂರು ರೂಪಾಯಿ ಮೂರು, ನೂರು ರೂಪಾಯಿ ಮೂರು, ಮೂರು ಐಟಮ್ ತಗೊಳ್ಳಿ, ಯಾವ್ದಾದ್ರು ತಗೊಳ್ಳಿ, ನೂರು ರೂಪಾಯಿ ಮೂರು.
ನೋಡಿ. ಪೂಜೆಗೆ ಬೇಕಾಗಿರುವಂತಹ ದೀಪಗಳು.
ಅದೇ ನಮ್ಮ ಭತ್ತ ಬರೋಣ
ಹಾಗೆ ಇದರ ಕತೆ ಹೇಳ್ತಾ ಇದೆ. ಮುಂದುವರೆದ ಕತೆ ಏನಪ್ಪಾ ಅಂದ್ರೆ, ಇಲ್ಲಿ ಮತ್ತಿ ಮರದ ತೋಪು ಇರ್ತದೆ. ಯಾವಾಗ ಅಂದ್ರೆ ಸಾವಿರದ ಎಂಟುನೂರು ವರ್ಷಗಳ ಹಿಂದೆ ಇಲ್ಲಿ ಪಾಳೆಗಾರಿಕೆ ಇರ್ತದೆ. ಪಕ್ಕದ ಊರಾದ ಚೆನ್ನಪ್ಪನದೊಡ್ಡಿ ಗ್ರಾಮದಲ್ಲಿ ಪಾಳೆಗಾರರು ಇರ್ತಾರೆ. ಆ ಪಾಳೆಗಾರರ ಹಸುಗಳನ್ನ ಕೂಲಿಕಾರರು ಇಲ್ಲಿ ಮೇಯಿಸಲು ಬರ್ತಾ ಇರ್ತಾರೆ. ಹಸುಗಳು ಬಂದು ಇಲ್ಲಿ ಮೇಯ್ಬೇಕಾದ್ರೆ ಹಸುಗಳಲ್ಲಿ ಒಂದು ಹಸು ಇಲ್ಲಿ ಅವರೆಕಾಯಿ ಗಿಡ ಮಧ್ಯಭಾಗದಲ್ಲಿ ಒಂದು ಹುತ್ತ ಇರ್ತದೆ. ಹುತ್ತಕ್ಕೆ ಹಾಲು ಕೊಡ್ತಾ ಇರ್ತದೆ. ಬಂದು ಬಂದು ಮನೇಲಿ ಹಾಲು ಕೊಡುವುದಿಲ್ಲ. ಅದನ್ನ ಪರೀಕ್ಷೆ ಮಾಡಲು ಪರೀಕ್ಷೆ ಮಾಡೋಕೆ ಅಂತ ಅಂದ್ಬಿಟ್ಟು ಪಾಳ್ಯಗಾರನ ಹೆಂಡತಿ ಹಸುನ ಹಿಂಬಾಲಿಸ್ತಾರೆ. ಹಸು ಹಿಂಬಾಲಿಸ್ಬೇಕಾದ್ರೆ ಅದು ಇಲ್ಲಿ ಅವರೆಕಾಯಿ ಗಿಡದ ಹುತ್ತದೊಳಗಡೆ ಹಾಲು ಸುರಿಸ್ತಿರ್ಬೇಕಾದ್ರೆ ನೋಡಿ ಹೋಗಿ ಪಾಳ್ಯಗಾರರಿಗೆ ತಿಳಿಸ್ತಾರೆ. ಆ ಪಾಳ್ಯಗಾರರಿಗೆ ತಿಳಿಸಿದಾಗ ಪಾಳ್ಯಗಾರರು ಬಂದು ಹಸುಗೆ ಹಲ್ಲೆ ಮಾಡಲು ಪ್ರಯತ್ನ ಮಾಡ್ತಾರೆ. ಕೊಡ್ಲಿ ತಂದು ಆ ಕೊಡ್ಲಿ ಮಿಸ್ ಆಗಿ ಹುತ್ತದ ಮೇಲೆ ಬೀಳ್ತದೆ. ಹುತ್ತದ ಮೇಲೆ ಬಿದ್ದಾಗ ಅಲ್ಲಿ ಅರ್ಕೇಶ್ವರ ಸ್ವಾಮಿಗೆ ತಲೆ ಮೇಲೆ ಬಿದ್ದು ರಕ್ತ ಪ್ರವಾಹ ಬರಲು ಪ್ರಾರಂಭ ಆಗ್ತದಂತೆ. ಆ ದೃಶ್ಯ ನೋಡಿ ಅವರು ಪಾಳ್ಯಗಾರರು ಮೂರ್ಛೆ ಹೋದಾಗ ಮೂರ್ಛೆ ಹೋದಾಗ ಆ ಕನಸಿನಲ್ಲಿ ಸ್ವಾಮಿ ಪ್ರತ್ಯಕ್ಷ ಆಗಿ, ನಾನು ಇಲ್ಲಿ ಅವರಕೆ ಗಿಡದ ಹುತ್ತದಲ್ಲಿ ನಾನು ಇರೋದ್ರಿಂದ ಇಲ್ಲಿ ಅರ್ಕೇಶ್ವರನಾಗಿ ನಾನು ನೆಲೆಗೊಂಡ್ತೇನೆ, ನನಗೆ ಇಲ್ಲಿ ಒಂದು ದೇವಾಲಯ ಮಾಡಿ ನಿನ್ನ ಮನೆತನದಿಂದ ಶಿವರಾತ್ರಿ. ನೋಡಿ ಇಲ್ಲಿ ಕೊಳ ಇದೆ. ಇಲ್ಲಿ ಯಾರು ತಲೆಮುಡಿ ಕೊಡ್ತಾರೆ ಇಲ್ಲಿ ಬಂದು ಸ್ನಾನ ಮಾಡಿ ದೇವರ ದರ್ಶನ ಪಡೀತಾರೆ. ಇಲ್ಲಿ ಪಕ್ಕದಲ್ಲೇ ಇಲ್ಲಿ ಒಂದು ಅರಳಿ ಮರ ಇದೆ, ಅರಳಿ ಕಟ್ಟೆ ಇದೆ. ಎಲ್ಲ ಇತ್ತೀಚೆಗೆ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ ಇಲ್ಲಿ. ಆ ಪಾಳ್ಯಗಾರರಿಗೆ ಅಪ್ಪಣೆ ಕೊಟ್ಟು ಮಾಯವಾಗಿ ನಂತರ ಇಲ್ಲಿ ಹೊರ ವರ್ಷನೂ ಪಾಳ್ಯಗಾರರಿಂದ ಪಕ್ಕದ ಊರು ಚೆನ್ನಪ್ಪನದೊಡ್ಡಿ ಪಾಳ್ಯಗಾರರಿಂದ ಪ್ರಥಮ ಪೂಜೆ ಇಲ್ಲಿ ನಡೀತದೆ. ನೋಡಿ ಇಲ್ಲಿ ನಾಗರಕಲ್ಲು ಇದೆ. ಇಲ್ಲಿ ನಾಗರಕಲ್ಲು ವಿಶೇಷಪ್ಪ ಏನಪ್ಪಾ ಅಂದ್ರೆ, ಇಲ್ಲಿ ನಲವತ್ತೆಂಟು ಜಾತಿ ಹಾವುಗಳು ಕಡಿದ್ರೆ ಆ ಕಡಿತ ಒಳಗಾದವ್ರ ಕಾಲಿಗೋ ಕೈಗೋ ಎಲ್ಲಿ ಕಡ್ದಿರ್ತದ ಅಲ್ಲಿ ದಾರ ಕಟ್ಟಿ ಕರ್ಕ ಬಂದ್ರೆ ಇಲ್ಲಿಗೆ ಗಂಧ ಮತ್ತು ತೀರ್ಥ ಹಾಕಿ ಇಲ್ಲಿ ಪೂಜೆ ಮಾಡ್ತಾರೆ. ಆ ಮಾಡೋದ್ರಿಂದ ಇಲ್ಲಿ ಗುಣ ಆಗ್ತದೆ ಅಂತ ಒಂದು ಇತಿಹಾಸ ಇದೆ, ಒಂದು ಪ್ರತೀತಿ ಇದೆ.
ಇಂದ ಬಂದ್ರೆ ಅದು ಹಾಲು ಕರೀತಿ ಬರ್ತೈತೆ.
ಹಾ
ಒಂದು ಹುತ್ತ ಇತ್ತು.
ಅವಾಗ ಇಲ್ಲ, ಹಾಗೇನ್ ಮಾಡ್ರ ಆ ಯಜಮಾನ ಬಂದು ಇಲ್ಲಿ ನೋಡ್ಬಿಟ್ಟು ಹಾಲು ಕರೀದಿದ್ದ. ಅದು ಏಟ್ ಹೊಡೆದ ತಕ್ಷಣ ಅದು ಚಿಪ್ಪಾಗಿ ಅಲ್ಲಿ ಒ- ಇದು ತಾಂಡವೇಶ್ವರ ಆಗಿ ಅಲ್ಲಿ ಮೂಡವನ ಎಲ್ಲಿ ಒಳ್ಳಲ್ಲಿ.
ಇಲ್ಲಿ
ಕೊಂಡೇಶ್ವರ.
ತಾಂಡವೇಶ್ವರ
ತಾಣ ಅದು ಅವಾಗ ಒಡೆದಾಗ ಹಸು ಹಾಲ್ ಕರೀತಿತ್ತಲ್ಲ, ಅದ್ರದ್ದು ತಲೆ ಆರೈತಂತಲ್ಲ, ಅವಾಗ ನೋಡಿ ಏನಿತ್ತು ಇಲ್ಲಿ ಅಂತ ತೆಗಿಯೋಷ್ಟ್ರಲ್ಲಿ ಹುತ್ತ ಇತ್ತಂತೆ. ಹುತ್ತದೊಳಗೆ ಶಿವಲಿಂಗ ಇತ್ತು, ಹುತ್ತದೊಳಗೆ ಶಿವಲಿಂಗ ಇತ್ತು.
ಲಿಂಗ ಇದ್ದದ್ದು.
ಹಾಲ್ ಕರೀತಾ ಇತ್ತು ಹಸು ಬಂದು ಜನಪಂದೊಡ್ಡಿಯವ್ರದ್ದು.
ಹಾ,
ಅವ್ರು ಅವಾಗ ಹಸು ಎಲ್ಲಿ ಕರಿಯುತ್ತೆ ಹಾಲು ಅಂತ ಗೊತ್ತಿಲ್ಲ, ಇದು ನೋಡ್ಬೇಕಲ್ಲ ಅಂತ ಪರೀಕ್ಷೆ ಮಾಡಿದಾಗ ರೈತ ಅವನು ಮಚ್ಚಲ್ಲಿ ಒಡೆದಾಗ ಲಿಂಗಕ್ಕೆ ಒಡೆದೈತೆ ಅದು, ಅರ್ಕೇಶ್ವರ ಲಿಂಗಕ್ಕೆ ಒಡೆದಿ ಅದಕ್ಕೆ ಕ್ರಾಸ್ ಐತೆ ಲಿಂಗ.
ಬಂದು ಇಂಚರಿಂದ ಬಂದು ಪರೀಕ್ಷೆ ಮಾಡಿದಾಗ ಗೊತ್ತಾಯ್ತು.
ಅದು ಒಂದು ಸಮ ಇಲ್ಲ, ಅದು ಇಲ್ಲಿ ಇಲ್ಲಿ ಆರದ್ದು ಅಲ್ಲೋಗಿ ಮೂಡೈತೆ.
ಒಂದು ಒಂದೇ ಇಲ್ಲ, ಅದು ಒಂದ್ ಸಮಯ ಅಲ್ಲೋಗಿ ಮೂಡೈತೆ.
ಆ ಇದ್ರಿಂದ ಅಲ್ಲಿ
ಅದೇ ಈ ಆ ದೇವಸ್ಥಾನ ಇವಾಗ ಹೆಂಗಿದೆ ಅದೇ ಸೇಮ್ ಇದು ಇಲ್ಲೂ ಹಂಗೆ ಇದ್ದದ್ದು. ಎಲ್ಲ ಇಲ್ಲಿ ಅದೇ ತರ ಇದ್ದದ್ದು.
ಇದು ಇಂಪ್ರೂವ್ ಆಯ್ತು, ಅದು ಇಂಪ್ರೂವ್ ಆಗಿಲ್ಲ ಅಷ್ಟೇ.
ಅದನ್ನ ಇಂಪ್ರೂವ್ ಮಾಡಿಲ್ಲ. ಅವ್ರು ಹೆಂಗ್ ಉಳಿಸ್ಕೊಂಡವ್ರೆ ಹಂಗೆ ಉಳಿಸ್ಕೊಂಡವ್ರೆ.
ಟಿವಿನಲ್ಲಿ
ಅದು ಮಾತ್ರ ಇದು ಮಾತ್ರ ಅದೇ ತರಾನೇ ಇದ್ದದ್ದು ದೇವಸ್ಥಾನ ಸೇಮ್. ಅಲ್ಲಿ ಯಾವ ರೀತಿ ಇದೆ ಹೊರಳಲ್ಲಿ ಅದೇ ತರಾನೇ ಇದ್ದದ್ದು. ಕಾಂಪೌಂಡ್ ಗಿಂಪೌಂಡ್ ಎಲ್ಲ ಈಗಲೂ ಹಂಗೆ ಉಳ್ಸವ್ರು ಅವ್ರು.
ಅಲ್ಲಿ ಇಲಿ ಕಡ್ದವ್ರಿಗೆ ಇಲ್ಲ ಅನ್ನಿಸ್ತಾ ಹೇಳ್ತಾರೆ, ಇಲ್ಲಿ ಹಾವು ಕಚ್ಚಿದವ್ರಿಗೆ ಇಲ್ಲ.
ಇಲ್ಲಿ ಹಾವು ಕಡ್ದವ್ರಿಗೂ
ಹಾವು ಕಚ್ಚಿದವ್ರೆ ಸಾಮಾನ್ಯವಾಗಿ ತೀರ್ಥ ಕುಡಿಸಿ ವಿಷ ತೆಗೀತದೆ.
ಬಂದು ಇಲ್ಲಿ ವಿಷ ತೆಗಿತಾರೆ.
ಆ ಹಾವು ಕಚ್ಚಿದ್ರೆ ತಂದು ಒಂದ್ ದಿವ್ಸ ಇಲ್ಲಿ ತೀರ್ಥ ಕುಡಿಸಿ ಅದಕ್ಕೆ ಗಂಧ ಸವರಿ ಆ, ಇರಿಸ್ತಾರೆ ಮಾತ್ರ ಇಲ್ಲಿ.
ಎಳ್ನೀರು ಎಳ್ನೀರು ಕೊಟ್ಟು ಅದು ಇದು ಮಾಡಿ ಇದ್ ಮಾಡ್ತಾರೆ. ಹ್ಮ್
ಅದು ವಿಶೇಷ ಅಂತ ಹೇಳ್ಬೋದು.
ನಿಮ್ಮ ಹೆಸರು?
ಶ್ರೀನಿವಾಸ್
ಶ್ರೀನಿವಾಸ್ ಅಂತ ಗುತ್ತಲು
ಯಾವರು?
ಇಲ್ಲೇ ಗೊತ್ತು.
ಗುತ್ತಲು.
ಹ್ಮ್ ನಾವು ಮಿಸಸ್ ಸರೋಜ.
ನಿಮ್ಮ ಹೆಸರು? Thank you.
ತೊಂಬತ್ತೈದರಲ್ಲಿ ಇವ್ರಿಗೆ ಹಾವು ಕಚ್ಬಿಟ್ಟು ಅವಾಗ ಕರ್ಕೊಂಬಂದು ಇಲ್ಲಿ ಇಡ್ಸಿದ್ದು.
ಅಂಗಡಿ ಒಳಗೆ
ಇಡ್ಸಿ ಒಂದ್ ನೈಟ್ ಇದ್ದು ಮಾರನೇ ಬೆಳಿಗ್ಗೆ ಕರ್ಕೋದು ಇವ್ರನ್ನ. ಅವಾಗಿಂದ ಏನು ಪ್ರಾಬ್ಲಮ್ ಇಲ್ಲ.
ಅವಾಗ ನಾವು ಮೆಡಿಷನ್ ಏನು ಕೊಡಿಸ್ಲಿಲ್ಲ,
ಸುಮಾರು ನಾವು ಕಂಡು ತಗೊಂಡ್ರೆ ಸುಮಾರು ಜನಕ್ಕೆ ಒಳ್ಳೇದಾಗಿದೆ. ಹಾವು ಕಡ್ದವ್ರು ಮಾತ್ರ ಸೋಮವಾರ ಒಂದಿನ ಬಿಟ್ಟು ಬಾಕಿ ದಿವಸ ಯಾವ ತರ ಕರ್ಕೊಂಬರ್ಲಿ, ಅಲ್ಲಿ ಕಡ್ದ ತಕ್ಷಣ ಅದಕ್ಕೆ ಬಟ್ಟೆ ಕಟ್ ಇದು ಕಟ್ಬಿಟ್ಟು ಕರ್ಕೊಂಬರ್ಬೇಕು. ಕರ್ಕೊಂಬಂದ್ಮೇಲೆ ಇಲ್ಲಿ ಪೂಜೆ ಗೀಜೆ ಮಾಡಿಸಿ ತೀರ್ಥ ಕೊಟ್ಟು ಗಂಧ ಕೊಟ್ಟು ಎಲ್ಲ ಮಾಡಿದ್ಮೇಲೆ ಒಮ್ಮನ ಆಗುತ್ತೆ, ಇಲ್ಲ ಬೇದಿ ಆಗುತ್ತೆ, ಎರಡ್ ತರ ಆಗುತ್ತೆ.
ಆಸ್ಪತ್ರೆಗೆ ಕರ್ಕೊಂಡು
ಆಸ್ಪತ್ರೆಗೇನು ಹೋಗಲ್ಲ, ಯಾರನ್ನೂ ಕರ್ಕೋಗಿಲ್ಲ.
ಕರ್ಕೊ ಹೋಗ್ಲಿಲ್ಲ ಸರ್.
ನಾನ್ ಕಣ್ಣಂಗೆ ಸುಮಾರು ಜನ ಉಳ್ಕೊಂಡವ್ರು ಇಲ್ಲಿ.
ಯಾವ ಯಾವ್ದು ಹಾವು? ನಾಗರವ
ನಾ ನಮ್ ಮನೇಲೆ ಅಂಗಡಿ ಒಳಗಡೆನೆ ಇತ್ತು ಅದು.
ನಾಗರಾವೆ ಇವ್ರು ನಾಗರೊಳಗೆ ಇದು ಹ್ಮ್
ಹಾ, ಅಂಗಡಿ ಒಳಗಡೆನೆ ಇತ್ತು, ನನಗ್ ಗೊತ್ತಾಗ್ಲಿಲ್ಲ. ಹಿಂಗೆ ಧನುರ್ಮಾಸದಲ್ಲಿ ಅವಾಗ ಏನೋ ತಗೊಳಕ್ ಹೋಗಿ ತೊಳಿಕ್ ಹೋಗಿ ಅವಾಗ ಇಲ್ಲಿಗೆ ಬೆರಳು ಕಚ್ಬಿಟ್ಟಿತ್ತು ಅದು. ಅದು ಗೊತ್ತಾಗ್ಲಿಲ್ಲ. ಆಮೇಲೆ ಕರ್ಕ ಬಂದ್ ಇಲ್ಲೇ ಇರ್ಸಿದ್ರು, ಎಲ್ಲಿಗೂ ಕರ್ಕೊ ಹೋಗ್ಲಿಲ್ಲ.
ಒಂದ್ ನೈಟ್ ಒಂದ್ ನೈಟ್ ಎಲ್ಲ ಇಲ್ಲೇ ಇರ್ಬೇಕು.
ಒಂದ್ ನೈಟ್ ಎಲ್ಲ ಇರ್ಸಿದ್ರು.
ಹ್ಮ್ ನೈಟ್ ಇದ್ದು ಮಾರನೇ ಬೆಳಿಗ್ಗೆ ಕರ್ಕೊಯ್ತಾರೆ.
ಆ ಕರ್ಕ ಬಂದ್ ಇರ್ಸಿ ಬೆಳಗ್ಗೆ ಹೊತ್ತಿಗೆ ಪ್ರಜ್ಞೆ ಬಂದು ಕರ್ಕೊಂಡೋದ್ರು. ಸುಮಾರು ಜನ ಎಲ್ಲ
ಅಂದ್ರೆ ಮಲಗಿಸ್ಬಾರ್ದು, ಎಚ್ಚರವಾಗಿರ್ಬೇಕು ಮಾತ್ರ.
ಎಚ್ಚರವಾಗಿರ್ಬೇಕು,
ಎಲ್ಲಾನು ಯಾವುದೇ ಕಾರಣಕ್ಕೂ ಮಲಗಿಸ್ಕೊಡಲ್ಲ, ಯಾರನ್ನು ಮಲಗಿಸಿಲ್ಲ ಅಲ್ಲಿ. ಆ ತರ
ಅವ್ರಿಗೆ ನಿದ್ರೆ ಮಾಡಿಸ್ಬಾರ್ದು. ಅವ್ರ ನಿದ್ರೆ ಕಣ್ಣಲ್ಲಿ ಇದ್ರೆ ಅವ್ರಿಗೆ ಏನಾದ್ರೂ ಸುಟ್ಟಿ ಚುಚ್ಚಿ ಆ ಪಿನ್ನ ತಕ ಚುಚ್ಚಿ ಚುಚ್ಚಿ ಏಳ್ಸಿ ನಮ್ ಊರ್ನವರೆಲ್ಲ ಸುಮಾರು ನಮ್ಮ ರಿಲೇಷನ್ ಎಲ್ಲ ಕಾಯ್ತಾರೆ.
ಹೇಳ್ಸಿ ಲಿಂಗ ಮಾಡೋದು.
ಈಗಲೂ ಇದು ನಡೀತದೆ.
ಹ್ಮ್
ಹಾ, ನಡೆಯುತ್ತೆ ಕೆಲವರು.
ಇತ್ತೀಚೆಗೆ ಇತ್ತೀಚೆಗೆ ಯಾವ್ದಾರ ಆ ಥರ ಆದದ್ದು
ಇಲ್ಲಿ ನಡೆದಿರೋ ಘಟನೆ ನಾವು ನೋಡ್ತಾ ಹೇಳಿರೋದು. ಹ್ಮ್
ಹ್ಮ್ ನನಗೆ ಆಗಿತ್ತಲ್ವಾ,
ಕೇಳ್ಪಟ್ಟಿದ್ದೀರಾ?
ಆಯ್ತು, ಆಗಿದೆ.
ಸುಮಾರು ಆಗಿತ್ತು ಇತ್ತೀಚೆಗೆ.
ಇತ್ತೀಚೆಗೆ ಇತ್ತೀಚೆಗೆ ಯಾವ್ದಾರ ಆಗಿದ್ಯಾ?
ಹ್ಮ್ ಆಗಿದೆ, ಸುಮಾರು ಸರಿ ಆಗಿದೆ.
ಆಯ್ತು.
ನಾನು ಸುಮಾರು ನೋಡಿದ್ದೀನಿ. ಹ್ಮ್.
ನಮಗೂ ಹಂಗೆ ಆಗಿತ್ತು ಅವಾಗ.
ಬಂದವ್ರಿಗೆಲ್ಲ ಚೆನ್ನಾಗ್
ಅಂದ್ರೆ ಹಾವು
ನಾವೇನು ಮೆಡಿಸನ್ ತಗೊಂಡಿಲ್ಲ.
ಬಂದವ್ರಿಗೆಲ್ಲ ಏನೇ ಕಷ್ಟ ಉಟ್ಕೊ ಬಂದ್ರು ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ.
ಹಾ ಪರಿಹಾರ ಆಗುತ್ತೆ, ಪರಿಹಾರ ಆಗುತ್ತೆ.
ಅವರು ಆಯ್ತು.
ಎಷ್ಟೋ ಜನಕ್ಕೆ ಒಳ್ಳೇದ್ ಮಾಡೋಣ ಭಗವಂತ, ಅದೇನು ಅದು ತೊಂದರೆ ಇಲ್ಲ.
ಹಾ
ಅಂದ್ರೆ ಇಲ್ಲಿಂದ ಒಂದು ಕಲ್ಲು ಸುಧಾ ತಗೋಕ್ಕಾಗಲ್ಲ ಇವನ್ ತಾವು.
ಹಾ
ಅವನು ಅಲ್ಲೇ ಆಗ ಅಲ್ಲೇ ಆಗ ಅಲ್ಲೇ ಹೋಗಿ ಸ್ಟಾರ್ಟ್ ಆಗುತ್ತೆ. ಭಾರಿ ಸು
ನಂಜುಂಡೇಶ್ವರಂಗ್ ಬೇಕಾದ್ರೆ ಏನಾರು ಮಾಡ್ಬೋದು, ಅರ್ಕೇಶ್ವರ ಮಾತ್ರ ಅವನ ಅರ್ಕೆ ತೀರಿಸ್ಲೇಬೇಕು.
ಬಹಳ ಹಿಂಸೆ ಮಾತ್ರ ಇವನ ಹತ್ರ. ಅಂದ್ರೆ ನಮ್ಗುವೇ.
ಅವನ ಅರ್ಕೆ ಇವನ್ ತಗತಾನೆ, ಇವನ್ ಅರ್ಕೆನ ಮಾತ್ರ ನಂಜುಂಡೇಶ್ವರ ತಗೊಳಲ್ವಂತೆ ಹೇಳ್ತಾರಲ್ಲ ಸಾಮಾನ್ಯವಾಗಿ. ಅರ್ಕೇಶ್ವರನ ಅರ್ಕೆ ಮಾತ್ರ ನಂಜುಂಡೇಶ್ವರ ತಗೊಳಲ್ಲ. ನಂಜುಂಡೇಶ್ವರನ ನಂಜನಗೂಡ್ಗೆ ಹೋಗಲ್ಲ ಅನ್ನೋರ್ ಬೇಕಾದ್ರೆ ಇಲ್ಲಿ ಬಂದು ಅರ್ಕೆ ತೀರ್ಸಿ ಮುಡಿ ಕೊಟ್ಟಿ ಮಾಡ್ತಾರೆ ಬೇಕಾದ್ರೆ. ಇಲ್ಲಿ ಅರ್ಕೆ ಮಾತ್ರ ಅವನ್ ತಗೊಳಲ್ಲ. ಮಾಡಿದ್ರೆ
ವೀಕ್ಷಕರೇ, ಇಲ್ಲೇ ನೀವು ಕೇಳಿದ್ರಲ್ಲ ಭಕ್ತಾದಿಗಳು ಹೇಳ್ದಂತ ವಿಚಾರ, ಇಲ್ಲಿ ಯಾವ ಕಡಿದ್ರೆ ಎಷ್ಟು ಒಳ್ಳೇದಾಗ್ತದೆ, ಇಲ್ಲಿ ಕರ್ಕೊ ಬಂದ್ರಿ ಅಂತ ಅನ್ಬಿಟ್ಟು ಸ್ವತಃ ನೀವೇ ಭಕ್ತಾದಿಗಳ ಮುಖಾಂತರ ಕೇಳಿದ್ದೀರಿ. ನೋಡಿ, ಇನ್ನೇ ಮುಂದೆ ದೇವಾಲಯ ತೋರಿಸ್ತೀನಿ.
ಯಾವ ಟಿವಿ ಸರ್ ಇದು?
ಇದು ಯೂಟ್ಯೂಬ್ ಚಾನಲ್ premkumar swamy Mandya ಅನ್ಬಿಟ್ಟು.
ಕೆಟ್ಟ ಹರಿವರ್ಗ ಮದವೆತ್ತಿ ಮೆರೆಯುವೆ ಎಲ್ಲ, ಕೆಟ್ಟ ಹರಿವರ್ಗ ಮದವೆತ್ತಿ ಮೆರೆಯುವೆ ಎಲ್ಲ. ಕರುಣ ಶಾಂತಿಯು ಸತ್ಯವಿಲ್ಲ, ಕರುಣ ಶಾಂತಿಯು ಸತ್ಯವಿಲ್ಲ. ನಾಳೆ ಎಂಬನ ಮನೆ ಹಾಳು, ನಾಳೆ ಎಂಬುವ ಮನೆ ಹಾಳು. ನೀನು ನಾಳೆ ತನಕಿರುವುದು ನಿಜವೇನೋ ಹೇಳೋ, ನಾಳೆ ಎಂಬನ ಮನೆ ಹಾಳು. ಆಳುವಾದವ ಮಾಡಬಲ್ಲ, ಆಳುವಾದವ ಮಾಡಬಲ್ಲ, ನಿತ್ಯ ಕೂಡ ಕೂವ ಕವಿತೆ ಬಲ್ಲ. ನಾಳೆ ಎಂಬನ ಮನೆ ಹಾಳು, ನಾಳೆ ತನಕಿರುವುದು ನಿಜವೇನೋ ಹೇಳೋ, ನಾಳೆ ಎಂಬನ ಮನೆ ಹಾಳು. ಬರುವ ಕಾಲದಿ ಬರಿಗೈಯ, ಬರುವ ಕಾಲದಿ ಬರಿಗೈಯ, ನೀನು ಹೊರಡುವ ಕಾಲದೊಳಗೆ ಬರಿಗೈಯ, ನೀನು ಹೊರಡುವ ಕಾಲದೊಳಗೆ ಬರಿಗೈಯ. ಪರರನ್ನು ಜರಿಯುವ ಬಾಯಿ, ಪರರನ್ನು ಜರಿಯುವ ಬಾಯಿ, ಇಂಥ ಪರತನದಾಡುವ ತಲೆ ಉಳಿಸರಾಯಿ. ನಾಳೆ ಎಂಬನ ಮನೆ ಹಾಳು, ನೀನು ನಾಳೆ ತನಕಿರುವುದು ನಿಜವೇನೋ ಹೇಳೋ, ನಾಳೆ ಎಂಬನ ಮನೆ ಹಾಳು. ಹರಜಯ ನಮಃ ಪಾರ್ವತಿ.
ಹೇಳಿ ಈಗ ಹೇಳಿ, ನಿಮ್ಮ ಹೆಸರು?
ಲಕ್ಷ್ಮಮ್ಮ.
ಯಾವೂರು?
ಗುತ್ಲು.
ನಿಮ್ಮ ಹೆಸರು?
ಸುಜಾತ.
ಯಾವೂರು?
ಮರ್ಕರ್ದೊಡ್ಡಿ ಜಯರಾಮ್ ಬಡಾವಣೆ.
ಮಕ್ಕಳದು.
ನಿಮ್ಮ ಹೆಸರು?
ಸಾವಿತ್ರಮ್ಮ ಗುತ್ಲು.
ಗುತ್ಲು.
ಹಾ, ಯಾವಾಗ್ಲೂ ಈ ಪದ್ನ ಇದು
ಹ್ಮ್.
ಸೋಮ ಸೋಮವಾರ ಮಾಡ್ತೀವಿ ಕಣಪ್ಪ.
ಸೋಮ ಸೋಮವಾರ.
ಸೋಮ ಸೋಮವಾರ ಮಾಡ್ತೀವಿ.
ಎಲ್ಲಿ ಮನೆ ತವ ಇಲ್ಲಿಯಾ?
ಇಲ್ಲಿ.
ಇಲ್ಲೇ ಇಲ್ಲೇ.
ಇಲ್ಲೇ ಬಂದ್ ಮಾಡ್ತೀರಾ?
ಇಲ್ಲೇ ಮಾಡ್ತೀವಿ.
ಎಷ್ಟು ಗಂಟೆ ಗಂಟೆ ಮಾಡ್ತೀರಾ?
ಆ, ಒಂದ್ ಮೂರ್ ಗಂಟೆ ಗಂಟೆ ಇರ್ತೀವಿ.
ಮೂರ್ ಗಂಟೆ ಕಟ್ಟಣ.
ಮೂರ್ ಗಂಟೆ ಗಂಟ.
ಹ್ಮ್.
ಈ ಭಜನೆ ಪದಗಳಲ್ವಾ ಇದು?
ಹಾ.
ಈಗ ಯಾವಾಗ್ಲೂ ಹೇಳುದು ಯಾವ್ದು ಪದ? ಯಾವ ದೇವ್ರದ್ದು?
ಬಸವಣ್ಣರ್ದು.
ಬಸವಣ್ಣರ್ದ?
ಹ್ಮ್.
ಹಾ, ನಿಮ್ಗೆಲ್ಲ ದೇವ್ರು ಒಳ್ಳೇದ್ ಮಾಡ್ಲಿ.
ಹಾ.
ನಿಮ್ ಆಶೀರ್ವಾದ ಇರ್ಲಪ್ಪ.
ನಿಮ್ಮ
ಜ್ಯೋತಿ ಒಂಚೂರ ನೋಡಮ್ಮ, ಬಂದಿದವ ನಾವು.
ಏ, ಇಲ್ಲೇ ಆದ್ರೂ ಬಂದಿಲ್ಲ ಕಣ, ದೀಪಿಗೆ ಹಾಕ್ತಾರ ಅವ್ರು.
ಹೌದಾ? ನಿಮ್ಗೆ.
ದೇವ್ರು ಬಂದಿರೋದಾ? ದರ್ಶನ ಮಾಡಿದ್ರಾ? ಆಯ್ತಾ ದರ್ಶನ? ಚಕ್ಲಿ ಮುರ್ಕು, ಪಕೋಡ, ಮದ್ದೂರು ವಡೆ, ಬೋಂಡ, ಬಜ್ಜಿ, ಜಿಲೇಬಿ, ಬಗೆ ಬಗೆ ತಿಂಡಿಗಳು ಇಲ್ಲಿ ತಯಾರಾಗ್ತಾ ಇದೆ ನೋಡಿ. YouTube channel ವೀಕ್ಷಕರ, ಪೂರ್ತಿ ವಿಡಿಯೋ ನೋಡಿದ್ದೀನಿ, ನೋಡಿದ್ದೀರಿ ಅನ್ಕೊಂಡಿದ್ದೀನಿ, ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಎಲ್ಲ ಫ್ರೀ ಆಗಿರ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ನಿಮಗೆ.